ಸರ್, ಇವತ್ತು ಚಾಲಕರಿಗಾಗಿ Highway Heroes ಅನ್ನುವಂಥ ಒಂದು ಕಾರ್ಯಕ್ರಮವನ್ನ TV9 network ಜೊತೆಯಲ್ಲಿ ಸೇರಿ ತಾವು ಕೂಡ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿ. ಈ ಕಾರ್ಯಕ್ರಮದ ಉದ್ದೇಶಗಳು ಏನು ಸರ್? ಹೇಗೆ ಅನ್ನಿಸ್ತಿದೆ? ಚಾಲಕರ ರೆಸ್ಪಾನ್ಸ್ ಹೇಗಿತ್ತು ಸರ್?
Highway Heroes ಹೆಸರೇ ಹೇಳೋ ಥರ ನಮ್ಮ Shriram finance ಈ ಮುಂಚೆನೂ ಚಾಲಕರಿಗೋಸ್ಕರ ತುಂಬ ಪ್ರೋಗ್ರಾಮ್ಸ್ ಮಾಡಿದೆ. ಅದರಲ್ಲಿ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಮಾಡಿದ್ವಿ, ಅದರಲ್ಲಿ ತುಂಬ ಸಕ್ಸಸ್ ಆಗಿದ್ದೀವಿ. ಈಗಲೂ ಕೂಡ ನಾವು ಈ Highway Heroes ಅಂತ ಏನು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, TV9 network ಜೊತೆ ಸಹಭಾಗಿತ್ವದೊಂದಿಗೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರಮುಖವಾಗಿ ನಾವು ಚಾಲಕರ ಆರೋಗ್ಯ, ಆರ್ಥಿಕತೆ ಮತ್ತು ಅವರ ಕೌಶಲಾಭಿವೃದ್ಧಿಗೆ ಫೋಕಸ್ ಮಾಡ್ತಾ ಇದ್ದೀವಿ. ಅವರ ಆರೋಗ್ಯಕ್ಕೋಸ್ಕರ ಡ್ರೈವರ್ಗಳ ಭಾಷೆಯಲ್ಲಿ ಅವರಿಗೆ ಅರ್ಥ ಆಗೋ ರೀತಿಯಲ್ಲಿ ಅವರಿಗೆ ಸೂಟೇಬಲ್ ಆಗುವಂಥ ಯೋಗ ಆಸನಗಳನ್ನು ನಮ್ಮ the institute of ಯೋಗ ಅವರು ನಡೆಸ್ಕೊಡ್ತಾ ಇದ್ದಾರೆ. ಅದೇ ಥರ NSC ಅವರಿಂದ ನಮ್ಮ ಆರ್ಥಿಕತೆಯನ್ನು, ಚಾಲಕರ ಆರ್ಥಿಕತೆಯನ್ನು ಡೆವಲಪ್ ಮಾಡೋದಕ್ಕೋಸ್ಕರ ಅವರಿಗೆ ಸಣ್ಣ ಸಣ್ಣ ಉಳಿತಾಯ ಯೋಜನೆ ಮತ್ತು ಬೇಸಿಕ್ ಫಂಡಮೆಂಟಲ್ಸ್ ಆಫ್ ಫೈನಾನ್ಸ್ ಬಗ್ಗೆ ನಮ್ಮ NSC ಅವರು ಹೇಳಿಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಅಪೋಲೋ ಹಾಸ್ಪಿಟಲ್ಸ್ ಅವರು ನಮ್ಮ ಆರೋಗ್ಯ ತಪಾಸಣೆ ಮಾಡಿ ಈಗ ಸದ್ಯದ ಪರಿಸ್ಥಿತಿ ಹೇಗಿದೆ ನಮ್ಮ ಆರೋಗ್ಯ ಅಂತ ಚೆಕ್ ಮಾಡಿ ಅವರಿಗೆ ನಮ್ಮ TB ಬಗ್ಗೆ ಮಾಹಿತಿಯನ್ನು ನೀಡಿ ಆ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಹೇಳ್ಕೊಡ್ತಾ ಇದ್ದಾರೆ. ಇದರ ಮೂಲಕ ಭಾರತವನ್ನು ಕ್ಷಯಮುಕ್ತ ಭಾರತವನ್ನಾಗಿ ಮಾಡೋದಕ್ಕೆ ನಾವು ಒಂದು ಸಣ್ಣ ಪ್ರಯತ್ನವನ್ನು ಈ ಕಾರ್ಯಕ್ರಮದ ಮೂಲಕ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಸ್ಕಿಲ್ ಇಂಡಿಯಾದವರಿಂದ ನಮ್ಮ ಚಾಲಕರಿಗೆ ಡಿಫೆನ್ಸಿವ್ ಡ್ರೈವಿಂಗನ್ನು ಹೇಳ್ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಪ್ರಮಾಣ ಪತ್ರವನ್ನು ಕೂಡ ನೀಡ್ತಾ ಇದ್ದಾರೆ. ಆ ಪ್ರಮಾಣ ಪತ್ರ ನಮ್ಮ ITI ಅಥವಾ +2ಗೆ ಏನು ಸರ್ಟಿಫಿಕೇಟ್ ಸಿಗುತ್ತೆ ಅದಕ್ಕೆ ಇಕ್ವಿಲೆಂಟ್ ಆಗಿರುತ್ತೆ. ಇದು ಅವರಿಗೆ ಮುಂದಿನ ರಿನ್ಯೂವಲ್ಸಲ್ಲಾಗಲಿ ಅಥವಾ ಬೇರೆ ಅಪ್ಲಿಕೇಶನಲ್ಲಾಗಲಿ ತುಂಬ ಹೆಲ್ಪ್ ಆಗುತ್ತೆ. ಇದರೆಲ್ಲ ಸದುಪಯೋಗಗಳನ್ನು ನಮ್ಮ ಡ್ರೈವರ್ಸ್ಗಳು ಇವತ್ತು ಆಲ್ರೆಡಿ ಹೆಚ್ಚಿನ ಸಂಖ್ಯೆಗಳಲ್ಲಿ ಬಂದು ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ನಾಳೆನೂ ಕೂಡ ಈ ಕಾರ್ಯಕ್ರಮ ಮುಂದುವರಿತಾ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಚಾಲಕರು ಬಂದು ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹೇಗಿತ್ತು ಸರ್ ಆ ಚಾಲಕರ ರೆಸ್ಪಾನ್ಸ್ ಈ ಒಂದು ಕಾರ್ಯಕ್ರಮಕ್ಕೆ?
ಚಾಲಕರಿಗೆ ಈ ಥರ ಯಾರೂ ಕೂಡ ಒಂದು ಪ್ರಾಡಕ್ಟ್ ಬೇಸ್ಡ್ ಯಾರು ಮಾಡಲ್ಲ. ಅವ್ರಿಗೋಸ್ಕರ, ಚಾಲಕರಿಗೋಸ್ಕರ ಈ ನಮ್ಮ Shriram finance ಅವರು ಮುಂಚೆನೂ ಮಾಡಿದ್ದಾರೆ, ಈಗಲೂ ಕೂಡ ಪ್ರೋಗ್ರಾಮ್ ಮಾಡ್ತಾಯಿದ್ದಾರೆ. ತುಂಬ ಸಂತೋಷವಾಗಿದ್ದಾರೆ. ಅವ್ರದ್ದು ಇದ್ರದ್ದು ಸದುಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಹೆಚ್ಚಿನ ಚಾಲಕರು ಕೂಡ ತುಂಬ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ ನಮ್ಮ ಹತ್ರ. ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಗಳಲ್ಲಿ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ.